ರೈತ ಹೋರಾಟಕ್ಕೆ ಬೆಂಬಲ, ವಿಜಯಪುರ ಧರಣಿ ಸತ್ಯಾಗ್ರಹಕ್ಕೆ ಎಸ್.ಕೆ. ಬೆಳ್ಳುಬ್ಬಿ ಆಗಮ. ವಿಜಯಪುರದಲ್ಲಿ ನಡೆಯುತ್ತಿರುವ ರೈತರ ಧರಣಿ ಸತ್ಯಾಗ್ರಹಕ್ಕೆ ಇಂದು ಮಾಜಿ ಶಾಸಕ ಎಸ್.ಕೆ. ಬೆಳ್ಳುಬ್ಬಿ ಆಗಮಿಸಿ ರೈತರಿಗೆ ಬೆಂಬಲ ಸೂಚಿಸಿದರು. ಕಬ್ಬು ಬೆಲೆ ಹೆಚ್ಚಳ ಸೇರಿದಂತೆ ರೈತರ ನ್ಯಾಯಸಮ್ಮತ ಬೇಡಿಕೆಗಳನ್ನು ಸರ್ಕಾರ ತಕ್ಷಣ ಈಡೇರಿಸಬೇಕು ಎಂದು ಅವರು ಆಗ್ರಹಿಸಿದರು. ರೈತರ ಸಮಸ್ಯೆ ರಾಷ್ಟ್ರದ ಹಿತಕ್ಕಾಗಿ ಎಂದು ಹೇಳಿದರು ಮತ್ತು ಸರ್ಕಾರ ರೈತರ ಧ್ವನಿಯನ್ನು ಕೇಳಿ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂಬ ಮನವಿ ಮಾಡಿದರು. ರೈತರು ಶಾಂತವಾಗಿ, ಸಂಘಟಿತವಾಗಿ ಹೋರಾಟ ಮುಂದುವರಿಸಲಿ ಎಂದು ಅವರು ಹೋರಾಟಗಾರ ರೈತರಿಗೆ ಧೈರ್ಯ ತುಂಬಿದರು.
ಆ ನ್ಯಾಯ ಕ್ಲಿಯರ್ ಆಗಿಲ್ಲ, ಗೊತ್ತಿರಲಿಲ್ಲ ನಿಮಗೆ. ಎರಡ್ ಸಾವಿರದ ಹನ್ನೆರಡರಾಗ ಹಾಗೆ ಇತ್ತದು. ಒತ್ತಾಯ ಮಾಡಿ ಹತ್ತು ಸಾವಿರ ಕೋಟಿ ರೂಪಾಯಿ ಎಸ್ಟಿಮೇಟ್ ಮಾಡಿ ಹದಿನಾಲ್ಕು ನೂರು ಕೋಟಿ ಟೆಂಡರ್ ಕರೆದ ಮಸೂತಿ ಒಳಗೆ ಎರಡ್ ಸಾವಿರದ ಹನ್ನೆರಡರಾಗ ಎಲ್ಲಾ ಸಂಗನ ಬಸವ ಸ್ವಾಮಿಗಳು ಕರ್ಕೊಂಡ್ ಬಂದು ಬಸವರಾಜ ಬೊಮ್ಮಾಯಿ ಅವರು ಆರು ಗಂಟೆಗೆ ಪೂಜೆ ಮಾಡಿ ಕರೆದು ಅಂತ ತಿಳ್ಕೊಂಡ ಇವತ್ತು ಕೆರೆ ತುಂಬಾಕತ್ತಾವ. ಮುಂದೆ ಬಂದಿರತಕ್ಕಂತ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ನೀರಾವರಿ ಮಂತ್ರಿ ಆದ್ರು, ಅವರು ಇದೇ ಜಿಲ್ಲೆ ಹುಟ್ಟಿದ್ರು. ಹಿಂಗಾಗಿ ಅದಕ್ಕೆ ಹೆಚ್ಚಬೇಕು ಅಂತ ದುಡ್ಡು ಬಿಡುಗಡೆ ಮಾಡಿದ್ರು. ಇವತ್ತು ಅದು ಕೆರೆ ತುಂಬ ಕೆರೆ ಬಿಜಾಪುರ ಜಿಲ್ಲೆಗೆ ಆಗಬೇಕಾದ್ರೆ ಗಟ್ಟಿ ನಿರ್ಣಯ ಮಾಡಿದವ ಬಸವರಾಜ ಬೊಮ್ಮಾಯಿ ಅಂತಕ್ಕಂಥ ಮಾತನ್ನು ಕೂಡ ನಿಮ್ಮ ಮುಂದೆ ಹೇಳಕತ್ತೀನಿ ನಾನು. ನೆನೆಸ್ಬೇಕು ಅವರು. ಅಕಸ್ಮಾತ್ ಆನಂದ್ ಅವ್ರು ಕೇಸ್ ಕೊಟ್ಟಿದ್ರೆ ಮುಖ್ಯಮಂತ್ರಿ, ನೀರಾವರಿ ಮಂತ್ರಿ, ನಾನು ಉಸ್ತುವಾರಿ ಮಂತ್ರಿ ಜೈಲಿಗೆ ಹೋಗ್ಬೇಕಾಗಿತ್ತು, ಗೊತ್ತಿರಲಿ ನಿಮಗೆಲ್ಲ. ಇನ್ನೂ ಕ್ಲಿಯರ್ ಆಗಿಲ್ಲ ಅದು, ಇನ್ನೂ ಕ್ಲಿಯರ್ ಆಗಿಲ್ಲ, ಗೊತ್ತು ಸತ್ಯ ನಿಮ್ಗೆ ಗೊತ್ತಿರ್ಲಿ. ಹಂಗೆ ಜಗದೀಶ್ ಶೆಟ್ಟರ್ ಸಿಎಂ ಇದ್ದಾರೆ, ಎಂಟು ತಾಲೂಕು ಕೇಳಿದ ಏಳು ತಾಲೂಕು ಮಾಡಿ ಜಗದೀಶ್ ಶೆಟ್ಟರ್ ಮೂವತ್ತೊಂದು ಜಿಲ್ಲೆ ಬರ್ತಾವ ರಾಜ್ಯದಾಗ. ಇಲ್ಲೇ ಬಾಗಲಕೋಟೆಗಿಲ್ಲ, ಧಾರವಾಡಕ್ಕಿಲ್ಲ. ಐದು ಎಂಟ ಎಂ ಎಲ್ ಎ, ಎಂಟು ತಾಲೂಕು ಹೊಸ ಇಲ್ಲಿ. ಬೆಳಗಾವಿ ಹದಿನೆಂಟು ಎಂ ಎಲ್ ಎ, ಮೂರು ಹೊಸ ತಾಲೂಕು. ತಿಳಿತು ನಿಮಗೆ? ಅದು ಜಗದೀಶ್ ಶೆಟ್ಟರ್ ಇಳಿಸ್ಬೇಕಂದ್ರೆ ಜಿಲ್ಲೆ ಕೊಟ್ಟಿರ್ತಾರೆ ಕೊಡುಗೆ ಅದು. ಕೇವಲ ಮು- ಇಪ್ಪತ್ತೈದು ಕಿಲೋಮೀಟರ್ ತಾಲೂಕಿಲ್ಲಿ ತಾಲೂಕಿಲ್ಲಿ ಇಪ್ಪತ್ತೈದು ಕಿಲೋಮೀಟರ್ ಒಂದು ತಾಲೂಕ, ಮೂವತ್ತೆಂಟು ಹಳ್ಳಿ ಒಂದು ತಾಲೂಕ, ಇಡೀ ರಾಜ್ಯ ನೂರ ಇಪ್ಪತ್ತು ಹಳ್ಳಿ ಒಂದು ತಾಲೂಕು ಗೊತ್ತಿರಲಿ ನಿಮಗೆ. ನನಗೆ ಎರಡು ಮಾಡಬೇಕಾಗಿತ್ತು ಕೊಲ್ಲಾರ ನಿಡಗುಂದಿ ಎರಡು ಮಾಡಕ್ ಪತ್ರ ಕೊಟ್ಟು ಎಂಟು ಬರೆದಿದ್ದೆ ನಾನು. ತಾಳಿಕೋಟೆ, ನಿಡಗುಂದಿ, ಕೊಲ್ಲಾರ, ಬಬಲೇಶ್ವರ, ತಿಕೋಟ, ದೇವರಹಿಪ್ಪರಗಿ ಚರ್ಚೆನ ಆಲ್ಮೇಲ ಆಲ್ಮೇಲೆ ಒಂದು ಉಳಿದತ್ತದು ಕುಮಾರಸ್ವಾಮಿ ಅವ್ರು ಮಾಡಿದ್ರು ಮುಂದೆ. ಅವರು ಎಂಟು ತಾಲೂಕಿಲ್ಲ, ಐದು ಹೊಸ ಎಂಟು ಹದಿಮೂರು ತಾಲೂಕಿಲ್ಲಿ ಮಾಡೇವಿ ನಾವು. ಸುಮ್ಮನೆ ಇಲ್ಲ ಇದು. ಮತ್ತೊಂದು ಜಿಲ್ಲೆಗಿಲ್ಲ ಇದು, ಯಾವ ಜಿಲ್ಲೆ ಕರ್ನಾಟಕದ ಇವೆಲ್ಲ ಮಾಡಿ ಇವತ್ತೆ ಮತ್ ಬಿಜಾಪುರಕ್ಕೆ ಮಾಡುವ ದ್ರಾಕ್ಷಿ, ಒಣ ದ್ರಾಕ್ಷಿ ಟೆಂಡರ್ ಮಾಡುವಂತ ಆನ್ಲೈನ್ ಟ್ರೇಡಿಂಗ್ ಸೆಂಟರ್ ಹನುಮಂತರ ಕಲ್ಯಾಣ ಅಂತ ರಂಗ ಮಂದಿರ ಹಿಂದಲ್ಲೇ ಎರಡ್ ಹನ್ನೆರಡರಾಗ ಮಾಡ್ತಿದ್ರು. ಅವಾಗ ಎ ಪಿ ಎಂ ಸಿ ಮಂತ್ರಿ ಇದ್ದೆ ಹತ್ತು ತಿಂಗಳು. ಮನುಕುಮಾರ ಸಾಲಿಗೆ ಹೋಗ್ಲಾಕಿತ್ತು. ಇಡೀ ದೇಶದಾಗ ಇಡೀ ದೇಶದಾಗ ಮೊದಲೇ ಆನ್ಲೈನ್ ದ್ರಾಕ್ಷಿ ಟ್ರೇಡಿಂಗ್ ಸೆಂಟರ್ ಎಲ್ಲರ ಆಗಿದ್ರೆ ಅದು ವಿಜಯಪುರದ ಆಗಿತ್ತು. ಎರಡ್ ಸಾವಿರದ ಹನ್ನೆರಡರಾಗ ನಾವು ಅಧಿಕಾರದಿಂದ ಆಗಿರ್ತಕ್ಕಂಥದ್ದು ಇಲ್ಲೇ ಐತಿ, ನೋಡ್ಬೋದು ಅದು. ನೋಡ್ಬೋದು ಇವಾಗ.
ಈಗ ಎನ್ ಟಿ ಪಿ ಸಿ ತಗೊಂಬಂದ ನಾಲ್ಕು ಸಾವಿರ ಕೋಟಿ ಎಂ ಪಿ ಅವರು ತಗೊಂಬಂದೇವಿ. ಅದ್ರ ಜೊತೆ ಬಸವೇಶ್ವರ ಫ್ಯಾಕ್ಟ್ರಿ ಮುಂದೆ ಮೂರುವರೆ ಸಾವಿರ ಎಕರೆ ಕೆ ಡಿ ಬಿ ತಗೊಂಬಂದೀವಿ. ಅಲ್ಲಿ ಫ್ಯಾಕ್ಟ್ರಿ ಬರಾಕತ್ತೇವ, ಏಳು ಸಾವಿರ ಎಕರೆ ಕೈಗಾರಿಕಾ ಪ್ರದೇಶ ಬಾಗೇವಾಡಿ ಕ್ಷೇತ್ರದೊಳಗೆ. ಇದ್ರ ಶಿವಾಜಿ ಪಾಟೀಲ್ ಕೊಡುಗೆ ಏನೈತಿ? ಏನು ಸಂಬಂಧ ಇಲ್ಲ. ಅದು ಪದೇ ಪದೇ ಹೆಸರು ತಗೊಂಡ್ ದೊಡ್ಡ ಮಾಡಿದಾಕತ್ತ ತಗೋದಿಲ್ಲ. ಸುಮ್ಮನೆ ನಿಮ್ ಇತಿಹಾಸ ಮಾತ್ರ ಸುಮ್ಮನೆ ಚುರುಕ್ ಕೊಟ್ಟೆ ನಾವು. ಹೀಗಾಗಿ ಈ ಜಿಲ್ಲೆಗೆ ನಾವು ಏನು ಸರ್ಕಾರಕ್ಕ ನಾವೇನು ಕಬ್ಬು ಬೆಳ್ಕೊಳಕತ್ತೀವಿ, ಶೇಂಗಾ ಬೆಳಿತೀವಿ, ಉಳ್ಳಿಗಡ್ಡಿ ಬೆಳಿತೀವಿ. ಉಳ್ಳಿಗಡ್ಡಿ ಅಂತೂ ಮಹಾರಾಷ್ಟ್ರ ಬಿಟ್ಟರೆ ವಿಜಯಪುರ ಜಿಲ್ಲೆನ ನಾವು ಬೆಳಿತಕ್ಕಂಥದ್ದು ವಿಶೇಷ. ಬಸವನ ಬಾಗೇವಾಡಿ ಹೆಚ್ಚು ಉಳ್ಳಿಗಡ್ಡಿ ಬೆಳಿತಕ್ಕಂಥ ಕ್ಷೇತ್ರ. ಈಗ ಎಲ್ಲರೂ ಬೆಳಕತ್ತಾರ. ಮತ್ತೆ ಬೇರೆ ಬೆಂಗಳೂರು ಮಾರ್ಕೆಟಿಗೆ ಆರು ತಿಂಗಳು ಸಪ್ಲೈ ಆಗೋ ಉಳ್ಳಿಗಡ್ಡಿ ಬಾಗೇವಾಡಿ ಕ್ಷೇತ್ರ ಬೆಳೆದು ಕೊಡ್ತೀವಿ ನಾವು. ಇಷ್ಟೆಲ್ಲ ಬೆಳಕತ್ತಿದೀವಿ. ಈ ರೈತರು ಕೇಳ್ತಕ್ಕಂಥ ಟನ್ನಿಗೆ ಮೂರ್ ಸಾವಿರ ಐನೂರು ರೂಪಾಯಿ ಹೇಳಿ ನೋಡೋಣ, ಇಷ್ಟೆಲ್ಲ ಹೇಳಕತ್ತೀವಿ ನಾವು. ಇದೆಲ್ಲ ಟ್ಯಾಕ್ಸ್ ನಿಮ್ಗೆ ಬರ್ತಕ್ಕಂಥದ್ದು. ಇವತ್ತು ಗೋವಿನ ಜೋಳ ಹರಿಬರ ಏನಾಗತ್ತೆ? ಗೋವಿನ ಜೋಳ ಹರು ಹದಿನಾರು ನೂರ ಯಾರು ಕೇಳೋರು ದಿಕ್ಕಿಲ್ಲ, ಹದಿನೇಳು ಕೇಳೋರು ದಿಕ್ಕಿಲ್ಲ. ಅದಕ್ಕೊಂದು ಬೆಲೆ ಕೊಡ್ಬೇಕಲ್ಲ ಎ ಪಿ ಎಂ ಸಿ ಮಂತ್ರಿಗಳೇ. ಕನಿಷ್ಠ ಒಂದು ಎರಡ್ ಸಾವಿರ ಐನೂರು ಕೊಡಕ್ಕಾಗಲ್ಲ ನಿಮಗೆ. ಆಗ್ಬೇಕು ಆಗಬಾರ್ದು ಹೆಂಗೆ ಕೇಳಕತ್ತಿರ ರೈತರು ಕೇಳ್ತೀನಿ ನಾನು. ನೀವು ಸ್ವಲ್ಪ ತಿಳ್ಕೊಬೇಡಿ. ಜನ ರೊಚ್ಚಿಗೆ ಅಂತಂದ್ರೆ ನಿಮ್ಮ ಮನೆಗೆ ಬಿಡುದಿಲ್ಲ, ಮಳೆ ಕೂತು ಹೊರಗೆ ಬರುದಿಲ್ಲ. ಜನಶಕ್ತಿ ಮುಂದೆ ನೀವು ಯಾವ ಶಕ್ತಿ ಒಂದು ಆಡ್ದಲ್ಲ. ದಯವಿಟ್ಟು ನಾನು ಹೇಳ್ತೇನೆ, ಈ ವೇದಿಕೆ ಮುಖಾಂತರ ಮತ್ತೊಮ್ಮೆ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರಿಗೆ, ಎಲ್ಲ ಮಂತ್ರಿಗಳಿಗೆ, ಇವತ್ತೇನು ಕ್ಯಾಬಿನೆಟ್ ನಡೆಯಕತೈತಿ, ನೀವು ಚರ್ಚೆ ಮಾಡಕತ್ತಿರ ತಿಳ್ಕೊಳಕತ್ತಿಲ್ಲ ನಾನು. ಇದೇ ವಿಷಯ ಚರ್ಚೆ ಮಾಡಕತ್ತಿರ್ಬೋದು ಅಂತ ತಿಳ್ಕೊತೀನಿ. ಮತ್ ಮಾಡ್ಲಿಕ್ಕೆ ನಿಮ್ಮಂತ ಅಪ್ಪ ದ್ರೋಹಿಗಳು ಯಾರು ಅಲ್ಲ, ತಾಯಿಗಂಡ್ರು ಯಾರು ಅಲ್ಲ. ಅಕಸ್ಮಾತ್ ಕೆಲವರು ಚರ್ಚೆ ಮಾಡ್ಲಿಕ್ಕಂದ್ರೆ ನೀವು ತಾಯಿಗಂಡ್ರು ಹಾಕಿರಿ, ತಾಯಿ ಮಕ್ಕಳು ಆಗುದಿಲ್ಲ ಯಾರು ಮಂತ್ರಿಗಳು, ಮುಖ್ಯಮಂತ್ರಿಗಳು, ಎಂ ಎಲ್ ಎಗಳು. ತಾಯಿಗಂಡ್ರು ಹಾಕಿರಿ. ಇದೇ ಕೆಟ್ಟ ಶಬ್ದನ ಬಳಸುವಂತ ಈ ಶಬ್ದದ ತೀವ್ರತೆ ತಿಳಿದಿತ್ತು ಅಂತ ಹೇಳಿದ್ರೆ ಎರಡು ತಾಸಿನಾಗ ನಿಮ್ ಕ್ಯಾಬಿನೆಟ್ ಮುಗಿದ ಕೂಡಲೇ ರೈತರ ಬೇಡಿಕೆ ಒಂದು ಟನ್ನಿಗೆ ಮೂರ್ ಸಾವಿರ ಐನೂರು ಘೋಷಣೆ ಆಗ್ಬೇಕು ಅಂತಕ್ಕಂಥ ಒತ್ತಾಯ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಒಂದು ಲಕ್ಷ ಕೋಟಿ ರೂಪಾಯಿ ಕಣ್ಣು ಮುಚ್ಚಿ ಮುಂದಿನ ಮಾರ್ಚ್ ತನಕ ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಈ ರೈತರ ವೇದಿಕೆಯ ಮುಖಾಂತರ ಮಾಡ್ಲಿಕ್ಕೆ ಬಯಸ್ತೀನಿ. ಹಾಗೇನೆ ಒಬ್ಬ ರೈತ ಸಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು, ನಾವು ಯಾರಿಗೂ ರೈತರಿಗೆ ಗೊತ್ತಿಲ್ಲ, ಆಟ ರೈತರಿಗೆ ಗೊತ್ತೈತೆ ಅವ್ರಿಗೆ, ಐತಿಲ್ಲ? ಆಕಳ ಬಗ್ಗೆ ಗೊತ್ತೈತಿಲ್ಲ? ಮತ್ತ ಅವ್ರಿಗೆ ವಿಜಯಪುರ ಜಿಲ್ಲಾ ಬರಬೇಡ ಅಂತಂದ್ರೆ ಏನ್ರಿ? ಏನ್ ಪಾಪ ಮಾಡೋಣ? ನಾವು ಯಾರು ರೈತರಲ್ಲ, ಆಕಳ ಬೆಲೆ ನಮಗೆ ಗೊತ್ತಿಲ್ಲ. ಆಕಳ ಸಗಣಿ, ಮೂತ್ರ, ಹಾಲು, ಬೆಣ್ಣೆ, ತುಪ್ಪ, ಅದ್ರ ಏನ್ ಶಕ್ತಿ ಐತಿ? ಬರೀ ಮನುಷ್ಯರಿಗೆಲ್ಲ ಭೂಮಿ ತಾಯಿ ಕೂಡ ಶಕ್ತಿ ಕೊಡ್ತಕ್ಕಂತ ಶಕ್ತಿ ಆಕಳನಾಗೈತಿ. ಕೇವಲ ಒಂದು ಆಕಳ ಸಾಕಿದ್ರೆ ನಾಲ್ಕೈದು ಎಕರೆ ಒಕ್ಕಲ್ತನ ಮಾಡಬಹುದು ಅಂತಕ್ಕಂಥ ಸತ್ಯವನ್ನ ನಮಗೆ ಹೇಳ್ತಕ್ಕಂಥ ಸಂತ ಯಾರು ಅಂತ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮಿಗಳು.
ಆಯುರ್ವೇದ, ಕೈಗಾರಿಕೆ, ಗೋ ಸಂಪತ್ತು ಇವೆಲ್ಲಾನು ನೋಡ್ಬೇಕಾ ಮಟ್ಟಕ್ಕೆ ಹೋಗಿ ಕಲಿಬೇಕು ನಾವೆಲ್ಲ. ಮತ್ತ ಅವ್ರು ಇಲ್ಲ ಇದೇ ಜಿಲ್ಲಾ ಕೊಟ್ಟಾರಿ, ಬಸವನಕೋಡ ಹುಟ್ಟಿರ್ತಕ್ಕಂಥ ಊರು, ಅವ್ರ ಊರಿಗೆ ಬರ್ಬೇಡ ಅಂದ್ರೆ ಹೆಂಗಿದು? ಇದು ಹೇಗೆ ಐತನು? ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಇಲ್ಲ ಇಲ್ಲ, ಅವರು ಒಬ್ಬ ರೈತರದಾರ. ಅದಕ್ಕೆ ಇಲ್ಲ ಇಲ್ಲ, ನೀವು ಬಟ್ ಅದನ್ನ ಮಾತಾಡಕತ್ತೀನಿ ನೋಡ್ತಾನ. ಇರ್ಲಿ, ಮಾತಾಡ ಜಾಗ ಬಿಡ ಅವರು. ಇರ್ಲಿ, ಬೇಗನೆ ಅದಕ್ಕೆ ಅವ್ರು ನಿರ್ಬಂಧ ತೆಗಿಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ಲಿಕ್ಕೆ ಬಯಸ್ತೀನಿ. ಇವತ್ತು ಬಿಡ್ರಿ ಬಿಡ್ರಿ, ಚರ್ಚೆ ಮಾಡ್ಬೇಡಿ ಅಣ್ಣ, ಏನ ಚರ್ಚೆ ಮಾಡ್ಬೇಡ ಯಾರು ಮಾತ್ ಇರ್ಲಿ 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 ಬಿಡಿ. ಎಲ್ಲರೂ ಭಾವನೆ ಬೇರೆ ಬೇರೆ ಇರ್ತಾವ, ಬಿಡ್ರಿ ಅವ್ರು. ಇಲ್ಲ ಬಿಡ್ರಿ ಬಿಡಿ, ಇರ್ಲಿ ಬಿಡಿ, ಇರ್ಲಿ ಬೇಡ, ಆ ದಿಕ್ಕಿಗೆ ಹೋಗುದು ಬೇಡ. ನಿಮ್ ಮೂಲ ಮಂತ್ರ ಐತಿ, ಕಬ್ಬಿನ ಮೂರು ವರ್ಷ ಅಷ್ಟು ಕೊಡ್ಬೇಕೈತಿ, ಅದ ನಮ್ಮ ಬೇಡಿಕೆ ಐತಿ. ಅವು ಸೈಡ್ ಸುಮ್ಮನೆ ಸಣ್ಣ ಸಣ್ಣ ಇರ್ತಾವ, ಅದು ವಿಚಾರ ಚರ್ಚೆಗೆ ಇಲ್ಲ ಅಂತ ಇಟ್ಟಿರ್ತೇವೆ ಅಷ್ಟೇ. ಅದನ್ನ ಅದೇ ನಮ್ಮ ಮುಖ್ಯ ಉದ್ದೇಶ ಅಲ್ಲ. ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ ಅದನ್ನ. ಇದ್ದನ ಅವರು ರೈತರಂತ ಚರ್ಚೆ ಮಾಡಿ ಅಷ್ಟು ಬೇರೆ ಅಲ್ಲ. ಇದ್ದನ ಇರ್ಲಿ, ಎಲ್ಲರೂ ಭಾವನೆ ಒಂದೇ ಟೈಪ್ ಇರಾಗಿಲ್ಲ. ಇದ್ರ ಅದನ್ನ ನಾವು ಸ್ವಾಗತ ಮಾಡ್ತೇವೆ, ಪ್ರಶ್ನೆ ಇಲ್ಲ. ಹಾಗಾಗಿ ಇವತ್ತು ಮತ್ತೊಮ್ಮೆ ನಾನು ವಿನಂತಿ ಮಾಡ್ತೀನಿ, ಇವತ್ತು ಕ್ಯಾಬಿನೆಟ್ ಮುಗಿಲಾಕ್ ಬಂದಿರ್ಬೇಕಂತ ತಿಳ್ಕೊತೀನಿ. ಬೇಗನೆ ಈ ರೈತರು ವಿಜಯಪುರ ನಗರದ ವೇದಿಕೆ ಮೇಲೆ ನಾವು ಮಾತಾಡಕತ್ತೀನಿ. ಇವತ್ತು ಒಂದು ಎರಡು ಗಂಟೆ ಒಳಗೆ, ಎರಡು ಮೂರು ತಾಸು ಒಳಗ ನೀವು ಮಾನ್ಯ ಮುಖ್ಯಮಂತ್ರಿಗಳೇ ರೈತರ ಬೇಡಿಕೆ ಏನ ಒಂದು ಟನ್ ಕಬ್ಬಿಗೆ ಮೂರ್ ಸಾವಿರ ಐನೂರು ಕೊಡ್ಬೇಕಂತ ಐತಿ, ಅದನ್ನ ನಮ್ಮ ಕ್ಯಾಬಿನೆಟ್ದಾಗ ಮಂಜೂರಿ ಮಾಡಿ ಅದನ್ನ ಘೋಷಣೆ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ಲಿಕ್ಕೆ ಬಯಸ್ತೀನಿ. ಎಲ್ಲೇ ಹೋದ್ರೆ ನಾವು ಯಾರು ಕೂಡ ರೈತರು, ಇದು ಸಣ್ಣ ಛಲಕ ರೈತರ ಸಭೆಯವರಿಗೆ ಮಾಡಿದ ಹೋರಾಟ, ಇದು ಹೋರಾಟ ಬೀದಿ ಬೀದಿಗೆ ಹಾದಿ ಹಾದಿ ನಡ್ಕೊಂಡು ನಿಮ್ಗೆ ಯಾರು ಶಾಸಕರು ಸಚಿವರು ಯಾರು ಬೀದಿ ಓಡಾಡ ಮಾಡುವಂತದ್ದನ್ನ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಟ್ಟು ನಾನು ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.